ಕಳೆದ ಹದಿಮೂರು ವರ್ಷಗಳಿಂದ ತನ್ನ ಬುದ್ಧಿಮಾಂದ್ಯ ಕರುಳಕುಡಿಯನ್ನು ಕಣ್ಣೆವೆಯಂತೆಯೇ ಸಲಹುತ್ತಿರುವ ಆ ಮಹಾತಾಯಿಗೆ ಮತ್ತೊಂದು ಸಂಕಷ್ಟ ಎದುರಾಗಿತ್ತು. ಮೀಸೆ ಮೂಡಿರುವ ಮಗನಿಗಾಗಿ, ಅವನ ಸಂತೋಷಕ್ಕಾಗಿ ತನ್ನೆಲ್ಲ ಆಸೆಗಳನ್ನು ಬದಿಗಿಟ್ಟು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಆತನ ಯೋಗಕ್ಷೇಮಕ್ಕೆ ನಿಂತ ತಾಯಿ ಪ್ರತಿಭಾ ಅವರ ಮನೆಯ ನೀರಿನ ಸಂಪರ್ಕವೇ ಕಡಿದುಕೊಂಡಿತ್ತು. ಚಿಕ್ಕಾಸಿನ ಆದಾಯವೂ ಇಲ್ಲದ ಈ ಬಡ ಕುಟುಂಬಕ್ಕೆ ಕೆಲವು ಮಾನವೀಯ ಕರಗಳು ಚಾಚಿದ್ದವು. ನೀರಿನ ಸಂಪರ್ಕವಿಲ್ಲದೆ ಅದಕ್ಕಾಗಿ ಹಣ ಪಾವತಿಸಲು ಸಾಧ್ಯವಾಗದೆ ಕುಳಿತಿದ್ದ ಪ್ರತಿಭಾ ಅವರಿಗೆ ಸಮಾಜ ಸೇವಕ ಮನು ಮಂಜುನಾಥ್ ಅವರು ಸುಮಾರು ಅರ್ಧ ಕಿಲೋಮೀಟರ್ ಅಂತರದ ಪೈಪ್ ಅಳವಡಿಸಿ ನೀರಿನ ಸಂಪರ್ಕ ನೀಡಿ ಕಣ್ಣೀರೊರೆಸಿದ್ದರು. ಹೀಗಿರುವಾಗ ಕಳೆದ ಮೂರು ದಿನಗಳ ಹಿಂದೆ ಗುತ್ತಿಗೆದಾರ ವಿಜಿತ್ ಎಂಬುವರ ನಿರ್ಲಕ್ಷ್ಯದಿಂದ ಪೈಪ್ ತುಂಡಾಗಿತ್ತು. ಜ್ಯೋತಿನಗರದಲ್ಲಿ ತಡೆಗೋಡೆ ಕಾಮಗಾರಿ ವೇಳೆ ಅಕಸ್ಮಾತ್ ಪೈಪ್ ತುಂಡಾಗಿದೆ. ಆದರೆ ಅದನ್ನು ದುರಸ್ತಿಪಡಿಸುವ ಗೋಜಿಗೆ ಯಾರೂ ಹೋಗಿಲ್ಲ. ನಗರಸಭೆಗೆ ಕರೆ ಮಾಡಿದರೆ ಅತ್ತಲಿಂದ ಸ್ಪಂದನೆ ಇಲ್ಲ.
ನಮ್ಮ ನೋವು ನಮಗೆ ಗೊತ್ತು. ನಾವು ಮನೆ ಮಾಡುವಾಗ ಎಷ್ಟು ಕಷ್ಟಪಟ್ಟು ನಮಗೇನೆ ಗೊತ್ತು. ಹೊರ ರಡ್ಡು ಕಡಪನ ಪಾಡಂತಲ್ಲ ಬೂರ್ತೆ ರೋಡು ಏನು ಬೂರ್ನಲ್ಲಂటే ಏನಂತ ತುಯ್ಯಾರ ಜನ ಉಂಟಕ್ಕ ಯಾರಲ್ಲ ಉಳ್ಳೇರ ಯಾರ್ಲ ಇಜ್ಜಾರ ತಾನೆ. ರಡ್ಡು ಸರ್ತಿ ಏನು ಏತು ಬಂಗ ಅಂತಂದು ಎಂಕೆ ಗೊತ್ತು. ಏನು ಕಣ್ಣು ತೋಜಂದು ಇಪ್ಪ ನಾ ಪೈಪನ್ನು ಕಟ್ ಮಾಡ್ತಾ ಅಲ್ಲಿ ಪೈಪ್ ಎತ್ತು ನಂದು ಗಾಡಿ ಜಕ್ಕ್ಯಾರ ನೀರು ಎತ್ತದನ ಅಪ್ಪ ಕೊಂಚ ಏನಿಯರು ಬತ್ತಾರೆ ಜಪ್ಪಗ ಏನು ಏತು ದೇವರು ಕೈ ಮುಗಿತಾನ ನಾ ಮಣ್ಣು ಮಂಜುನಾಥ ಕೊಂಚ ಪೈಪ್ ಪಾಡ್ತು ಗೊರಿಯಾರ ಗೊತ್ತುಂಡ. ಏತು ಬೇಜಾರ ಬುಜ್ಜಿ ಪಾಪದಾಗ ನಂಡ ಅಂಚಿನ ಅನ್ಯಾಯ ಮಲ್ಪುನ ಏನಾರು ಕೇನಾಗ್ಲಿ ಏರ್ಲ ಇಜ್ಜಾರ ಉಳ್ಳೇರ ಇಜ್ಜಾರ ಮನೆ. ನನಗೆ ಮೂರು ದಿನದಿಂದ ನೀರಿಲ್ಲ ಆಯ್ತಾ. ಈ ತಡಗೋಡೆ ಕಟ್ಟಕ್ಕೆ ಬಂದವರು ಜೆ ಸಿ ಬಿಯಲ್ಲಿ ಇದು ಮಾಡಿದಂತ ಹೇಳಿದ್ರು. ನನ್ನ ಮಗನ ಹಿಡ್ಕೊಂಡು ನನಗೆ ಆ ಕಡೆ ಓಡಾಡೋಕ್ಕೆ ಆಗುದಿಲ್ಲ. ಅವನಿಗೆ ಹದಿನಾರು ವರ್ಷ ಆಗಿದೆ ಈಗ. ಮೂರು ದಿನದ ನೀರಿಲ್ಲದೆ ನನಗೆ ನನಗೆ ಬರೀ ಹಂಗೇನೆ ನನಗೆ ನಡೆಯೋಕ್ಕಾಗುದಿಲ್ಲ. ನನಗೆ ಬಿಂದಿಗೆಲ್ಲ ನನಗೆ ನನಗೆ ಹಂಗೇನೆ ನಡೆಯೋಕ್ಕಾಗುದಿಲ್ಲ. ಒಂದು ಎರಡು ಸಲ ಬಿದ್ದಿದ್ದೀನಿ ನೀರು ತಕೊಂಡು ಬಂದು ಬಿಟ್ಟು. ನಗರಸಭೆ ನಾಲ್ಕು ಸಲ ಫೋನ್ ಹೊಡೆದಿದ್ದೀನಿ. ನಿನ್ನೆ ನಾಲ್ಕೂವರೆ ತನಕ ನಾನು ಫೋನ್ ಹೊಡೆದಿದ್ದೀನಿ, ಯಾರು ಬಂದಿಲ್ಲ. ಬರ್ತೀನಿ ಬರ್ತೀನಿ ಅಂತೇಳಿ ಬಂದೇ ಇಲ್ಲ. ಇನ್ನೇನು ಮಾಡುದು ನಾವು? ನನಗೆ ನೀರಿಲ್ಲದೆ ಏನು ಮಾಡೋಕ್ಕಾಗೋದಿಲ್ಲಲ್ಲ.
ಬುದ್ಧಿಮಾಂದ್ಯ ಮಗನನ್ನು ಒಂಟಿಯಾಗಿ ಬಿಟ್ಟು ಪ್ರತಿಭಾ ಅಲುಗಾಡುವಂತಿಲ್ಲ. ಮಗನ ಊಟ, ನಿದ್ರೆ, ಮಲಮೂತ್ರ ವಿಸರ್ಜನೆ ಎಲ್ಲದಕ್ಕೂ ಈ ಮಹಾತಾಯಿಯೇ ನೆರವಿಗೆ ಬರಬೇಕು. ಅಮಾಯಕ ತಾಯಿ ಸಂಕಷ್ಟದಲ್ಲಿದ್ದಾರೆ ಎಂಬ ಸುದ್ದಿ ತಿಳಿದು ಚಿತ್ತಾರ ಅತ್ತ ಧಾವಿಸಿತು. ಜ್ಯೋತಿನಗರದಲ್ಲಿ ಹೆಜ್ಜೆಗೊಂದರಂತೆ ನಲ್ಲಿ ಸಂಪರ್ಕವಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ನೀರಿನ ಸೌಲಭ್ಯವಿರುವ ಇಲ್ಲಿ ಸಾರ್ವಜನಿಕ ನಲ್ಲಿಯ ಹೆಸರಿನಲ್ಲಿ ವಾಹನಗಳನ್ನು ತೊಳೆಯುವುದು, ನೀರನ್ನು ಪೋಲು ಮಾಡುವುದು ಸರ್ವೇ ಸಾಮಾನ್ಯ ಎಂಬಂತಾಗಿದೆ. ಆದರೆ ಬಡ ಕುಟುಂಬವೊಂದು ಹನಿ ನೀರಿಲ್ಲದೆ ದಿನ ಕಳೆಯುತ್ತಿರುವುದನ್ನು ಮನಗಂಡ ಚಿತ್ತಾರ ಸಂಬಂಧಿಸಿದವರಿಗೆ ಫೋನಾಯಿಸಿ ಸಮಸ್ಯೆಗೆ ಇತಿಶ್ರೀ ಹಾಡಿದೆ. ಗುತ್ತಿಗೆದಾರನಿಗೆ ಕರೆ ಮಾಡಿದಾಗ ಆಗಿರುವ ಪ್ರಮಾದವನ್ನು ಒಪ್ಪಿಕೊಂಡ. ಕೂಡಲೇ ಪ್ಲಂಬರ್ ಒಬ್ಬರನ್ನು ಸ್ಥಳಕ್ಕೆ ಕಳುಹಿಸಿ ಅರ್ಧ ಗಂಟೆಯಲ್ಲಿ ನೀರಿನ ಸಂಪರ್ಕ ನೀಡಿದ. ನಗರಸಭಾ ಸಿಬ್ಬಂದಿ ಯದುಕುಮಾರ್ ವಸ್ತುಸ್ಥಿತಿಯನ್ನು ವೀಕ್ಷಿಸಿ ನಾಳೆಯಿಂದಲೇ ಇತರೆ ಅಕ್ರಮ ನಲ್ಲಿ ಸಂಪರ್ಕ ಬಂದ್ ಮಾಡುವುದಾಗಿ ಹೇಳಿದರು.
ಒಟ್ಟಿನಲ್ಲಿ ಕಿತ್ತು ತಿನ್ನುವ ಬಡತನದ ನಡುವೆ ಅಶಕ್ತ ಮಗನಿಗೆ ಊರುಗೋಲಾಗಿ ನಿಂತ ತಾಯಿಯೊಬ್ಬಳ ಕಣ್ಣೀರು ಕೆಲವರಿಗೆ ನಿಕೃಷ್ಟವಾಗಿ ಕಂಡಿದ್ದು ಮಾತ್ರ ಶೋಚನೀಯ.